2047 तक हमें पूरा विश्वास है।
अखंड भारत बनाएंगे। भारत का तिरंगा ये पाकिस्तान पर भी एक दिन लहराएगा।
पाकिस्तान इतिहास से समाप्त होगा, पाकिस्तान इतिहास से समाप्त होगा।
ಸ್ನೇಹಿತರೆ, ಗಂಗೆಯ ಶ್ರೀರಕ್ಷೆ, ಶಿವನ ದಿವ್ಯ ಸಾನ್ನಿಧ್ಯವಿರೋ ಶಕ್ತಿ ಕ್ಷೇತ್ರ ವಾರಣಾಸಿ ನೆಲದಲ್ಲಿ ನಿಂತು ಪ್ರಧಾನಿ ನರೇಂದ್ರ ಮೋದಿ ಮಾಡಿರೋ ಈ ಪವರ್ಫುಲ್ ಭಾಷಣ ಇಡೀ ಜಗತ್ತಿನ ಗಮನ ಸೆಳೆದಿದೆ. ಅದರಲ್ಲೂ ಮೋದಿಯವರು 2047ರ ಹಿಂದೂ ರಾಷ್ಟ್ರಕ್ಕಾಗಿ ಮೊಳಗಿಸಿದ ರಣಕಹಳೆ ಹಲವರ ಪಾಲಿಗೆ ದುಸ್ವಪ್ನದಂತೆ ಕಾಡಲು ಶುರುವಾಗಿದೆ. 2047ಕ್ಕೆ ಗೆರೆ ಎಳೆದಾಗಿದೆ, ಗುರಿ ಮುಟ್ಟೋದೊಂದೇ ಬಾಕಿ ಅಂತ ಹಿಂದೂ ರಾಷ್ಟ್ರದ ಮಹಾಕ್ರಾಂತಿಗೆ ಮೋದಿ ಮುನ್ನುಡಿ ಬರೆದಿದ್ದಾರೆ. ಕೇವಲ ಹಿಂದೂ ರಾಷ್ಟ್ರವಲ್ಲ, ಬ್ರಿಟಿಷರು ಇಸ್ಲಾಂ ದೊರೆಗಳ ಆಕ್ರಮಣಕ್ಕೂ ಮೊದಲು ಹಿಮಾಲಯ, ಅರಬ್ಬಿ ಸಮುದ್ರ, ಬಂಗಾಳ ಕೊಲ್ಲಿಯ ಸರ್ವ ದಿಕ್ಕಲ್ಲೂ ವ್ಯಾಪಿಸಿದ ಅಖಂಡ ಭಾರತವನ್ನ ಮರುಸ್ಥಾಪಿಸೋ ಮಹಾಸುಳಿವು ಕೊಟ್ಟಿದ್ದಾರೆ.
साथियों, देश ने 2047 तक विकसित भारत बनने का लक्ष्य तय किया है। हमें पूरा विश्वास है कि लक्ष्य हम जरूर हासिल करेंगे, लेकिन इस यात्रा में हमें कुछ महत्वपूर्ण बातों को हमेशा ध्यान में रखना है। हम देखते हैं दुनिया के कई देश विकास यात्रा में अपनी संस्कृति से कट गए, उन्होंने अपनी परंपराएं भुला दी। भारत में हमें अपनी पुरातन संस्कृति को संरक्षित करके रखना है। हमें ध्यान रखना है, भारत जैसे देश में हमारी संस्कृति केवल हमारी पहचान से ही नहीं जुड़ी है, हमारी संस्कृति ही हमारे सामर्थ्य को मजबूती देती है।
ಕೇಳಿಸ್ಕೊಂಡ್ರ? ಮೋದಿ ಬಾಯಲ್ಲಿ ಹೊರಬಿದ್ದಿರೋ ಒಂದೊಂದು ಮಾತುಗಳು ನಮ್ಮ ನರನಾಡಿಯಲ್ಲಿ ಹಿಂದುತ್ವ, ಹಿಂದೂ ಸಂಸ್ಕೃತಿ ಮತ್ತು ಹಿಂದೂ ರಾಷ್ಟ್ರದ ಕಿಚ್ಚನ್ನ ಬಡಿದೆಬ್ಬಿಸುವಂತಿವೆ. ಅದರಲ್ಲೂ 2047ಕ್ಕೆ ಭಾರತ ಅಭಿವೃದ್ಧಿ ಹೊಂದಿದ ಜಗತ್ತಿನ ಅತ್ಯಂತ ಪ್ರಬಲ ದೇಶವಾಗಲಿದೆ ಎಂದು ಹೇಳುವ ಜೊತೆಯಲ್ಲಿ ಮೋದಿ ನೆನಪು ಮಾಡಿರುವ ಅದೊಂದು ವಿಚಾರ ವಿರೋಧಿಗಳ ಕನಸಿನ ಶವಪೆಟ್ಟಿಗೆಗೆ ಕೊನೆ ಮಳೆಯನ್ನ ಹೊಡೆದಂತಾಗಿದೆ. ಹೌದು, ನಾವು ನಮ್ಮ ಸಂಸ್ಕೃತಿಯನ್ನ ಕಾಪಾಡಿಕೊಂಡೇ ಅಭಿವೃದ್ಧಿಯನ್ನ ಹೊಂದಬೇಕು ಮತ್ತು ನಮ್ಮ ಸಂಸ್ಕೃತಿಯೇ ನಮ್ಮೆಲ್ಲರ ಅಸ್ತಿತ್ವದ ಗುರುತು ಎಂಬ ಮೋದಿಯವರ ಮಾತಿನಲ್ಲಿರೋ ಸುಳಿವು ಬೇರ್ಯಾವುದೂ ಅಲ್ಲ. 2047ಕ್ಕೆ ಅಖಂಡ ಭಾರತ ಮರುಸ್ಥಾಪನೆ. ಸ್ನೇಹಿತರೆ, ಅಮೆರಿಕ ಮತ್ತು ರಷ್ಯಾ ಕಪಿಮುಷ್ಟಿಯಿಂದ ಬಿಡಿಸಿಕೊಂಡಿರೋ ಅಫ್ಘಾನಿಸ್ತಾನ ನಿಧಾನವಾಗಿ ಭಾರತದತ್ತ ವಾಲ್ತಾ ಇದೆ. ಮುಸಲ್ಮಾನ ತಾಲಿಬಾನಿಗಳು ಕೂಡ ಮೋದಿ ಮಾತಿಗೆ ತಲೆಬಾಗೋಕೆ ಶುರು ಮಾಡಿದ್ದಾರೆ. ಪಾಕಿಸ್ತಾನ 4 ಭಾಗವಾಗಿ ಛಿದ್ರವಾಗ್ತಾ ಇದೆ. ಪಿಒಕೆ ಮತ್ತು ಬಲೂಚಿಸ್ತಾನ್ ಜನ ಕೂಡ ಭಾರತಕ್ಕೆ ಸೇರಲು ತುದಿಗಾಲಲ್ಲಿ ಕಾಯ್ತಾ ಇದ್ದಾರೆ. ಪಾಕಿಸ್ತಾನದ ಒಳಗಿನ ಜನರಿಗೂ ಮೋದಿಯೇ ಬಿಗ್ ಬಾಸ್ನಂತೆ ಕಾಣ್ತಾ ಇದ್ದಾರೆ. ಚೀನಾ ಕುತಂತ್ರದ ನಡುವೆಯೂ ಶ್ರೀಲಂಕಾ ಮತ್ತೆ ಭಾರತದ ಕಂಟ್ರೋಲ್ಗೆ ಬರ್ತಾ ಇದೆ.
ನೇಪಾಳ ಮತ್ತು ಟಿಬೆಟ್ಗಳಲ್ಲಿ ಇಂಡಿಯಾದ ಪ್ರಾಬಲ್ಯ ಹೆಚ್ಚಾಗ್ತಾ ಇದೆ. ಮಯನ್ಮಾರ್ ಮತ್ತು ಭೂತಾನ್ ಯಾವ ಸಂದರ್ಭದಲ್ಲಿ ಬೇಕಾದರೂ ಭಾರತದ ಆಳ್ವಿಕೆಗೆ ಒಳಪಡುವ ಲಕ್ಷಣಗಳು ಕಾಣಿಸ್ತಾ ಇವೆ. ಹಾಗಾಗಿ ಮೋದಿ ಶಿವನ ಸಾನ್ನಿಧ್ಯದಲ್ಲಿ ಮಾಡಿರೋ ಅಖಂಡ ಭಾರತದ ಶಪಥ 2047ರ ಒಳಗೆ ನಿಜವಾಗೋದು ಬಹುತೇಕ ನಿಶ್ಚಿತ. ಆದರೆ ಮುಸ್ಲಿಂ ಪ್ರಾಬಲ್ಯದ ದೇಶಗಳ ಜನ ಹಿಂದೂ ಸಂಸ್ಕೃತಿಯನ್ನ ಸ್ವೀಕರಿಸ್ತಾರಾ ಎಂಬ ಪ್ರಶ್ನೆ ಹುಟ್ಟಿದೆ. ಸ್ನೇಹಿತರೆ, ಇಸ್ಲಾಂ ದೊರೆಗಳ ಆಕ್ರಮಣಕ್ಕೂ ಮೊದಲು ಅಖಂಡ ಭಾರತದ ಜನ ಸನಾತನ ಧರ್ಮ ಅಥವಾ ಸನಾತನ ಜೀವನ ಶೈಲಿಯನ್ನೇ ಉಸಿರಾಡ್ತಾ ಇದ್ರು. ಉತ್ತರಕ್ಕೆ ನದಿಗಳ ಮೂಲಸ್ಥಾನ, ಋಷಿಗಳ ತಪೋಭೂಮಿಯಾದ ಹಿಮಾಲಯ ಪರ್ವತದ ಶ್ರೇಣಿಗಳು, ಪಶ್ಚಿಮಕ್ಕೆ ಗಾಂಧಾರ ಅಂದರೆ ಪಾಕಿಸ್ತಾನ ಮತ್ತು ಅಫ್ಘಾನಿಸ್ತಾನ ಇರೋ ಪ್ರದೇಶ, ಪೂರ್ವಕ್ಕೆ ತಾಂತ್ರಿಕ ದೇಗುಲಗಳು, ಹಸಿರ ಅರಣ್ಯಗಳ ಕಾಮರೂಪ ಅಂದರೆ ಅಸ್ಸಾಂ, ದಕ್ಷಿಣಕ್ಕೆ ದೇವಾಲಯಗಳ ಸಾಗರ ಮಾರ್ಗದ ವ್ಯಾಪಾರದ ಶಕ್ತಿ ಕೇಂದ್ರವಾಗಿದ್ದ ಸಾಮ್ರಾಜ್ಯಗಳು ಅಂದರೆ ಕರ್ನಾಟಕ, ತಮಿಳುನಾಡು, ಆಂಧ್ರ ಪ್ರದೇಶ. ಹೀಗೆ ತಕ್ಷಶಿಲೆಯಿಂದ ಕಾಂಚೀಪುರಂವರೆಗೆ ಭಾರತದ ನಗರಗಳು ವಿಜ್ಞಾನ, ವಿದ್ಯೆ, ಸಂಸ್ಕೃತಿಯ ಕೇಂದ್ರಗಳಾಗಿದ್ವು. ಅಖಂಡ ಭಾರತದ ಜೀವಾಳ ಆಗಿದ್ದವು ನಮ್ಮ ಗ್ರಾಮಗಳು. ಮಣ್ಣು ಮತ್ತು ಮರದಿಂದ ನಿರ್ಮಿಸಿದ ಮನೆಗಳು, ಅಕ್ಕಿ, ಜೋಳ, ಕಾಳು, ಹಣ್ಣು ಮತ್ತು ತುಪ್ಪದ ಸಂತೃಪ್ತಿಯ ಊಟ. ಎಲ್ಲಕ್ಕಿಂತ ಮುಖ್ಯವಾಗಿ ಅಖಂಡ ಭಾರತದ ಶ್ರೇಷ್ಠತೆ ಇರೋದು ಆಗಿನ ಜನ ಪ್ರಕೃತಿ ಮಾತೆ ಜೊತೆ ಹೊಂದಿದ್ದ ನಿಕಟ ಮತ್ತು ನಿಷ್ಕಲ್ಮಶ ಸಂಬಂಧ. ಅಖಂಡ ಭಾರತೀಯರು ಪ್ರಕೃತಿಯೊಂದಿಗೆ ಹೋರಾಟ ಮಾಡಲಿಲ್ಲ, ಬದಲಾಗಿ ಪ್ರಕೃತಿಯೊಂದಿಗೆ ಜೀವಿಸಿದ್ರು. ನದಿಗಳನ್ನೇ ತಾಯಿಯಂತೆ ಪೂಜಿಸಿದ್ರು, ಮರಗಳನ್ನೇ ದೇವರಂತೆ ಕಾಣ್ತಾ ಇದ್ರು. ಹೀಗೆ ಅಖಂಡ ಭಾರತದ ಭೂಗೋಳ, ಜೀವನ ಶೈಲಿ, ಸಂಸ್ಕೃತಿಯ ಬಗ್ಗೆ ಹೇಳ್ತಾ ಹೋದ್ರೆ ಗಂಟೆ, ದಿನ, ವಾರ, ತಿಂಗಳು, ವರ್ಷಗಳೇ ಬೇಕು. ಆದರೆ 7ನೇ ಶತಮಾನದ ಬಳಿಕ ದುಷ್ಟ ಶಕ್ತಿಗಳ ಕಣ್ಣು ಅಖಂಡ ಭಾರತದ ಮೇಲೆ ಬಿದ್ದಿತ್ತು. ಒಂದಾದ ಮೇಲೊಂದು ಆಕ್ರಮಣ, ನಿರಂತರ ಅಟ್ಟಹಾಸದ ಸುಳಿಗೆ ಸಿಲುಕಿದ ಅಖಂಡ ಭಾರತ ಛಿದ್ರ ಛಿದ್ರವಾಯಿತು. ಆದರೂ ನಮ್ಮ ಸಂಸ್ಕೃತಿಯನ್ನ ನಿರ್ನಾಮ ಮಾಡೋಕೆ ಯಾವ ಪಾಪಿಗಳ ಕೈಲೂ ಸಾಧ್ಯವಾಗಲಿಲ್ಲ. ಅದೇ ರೀತಿ ಮುಂದೆಯೂ ಕೂಡ ನಮ್ಮ ಸಂಸ್ಕೃತಿಯನ್ನ ಕಾಪಾಡಿಕೊಂಡು ಸಾಗುವ ಅತಿದೊಡ್ಡ ಜವಾಬ್ದಾರಿ ನಮ್ಮ ಮತ್ತು ಮುಂದಿನ ಪೀಳಿಗೆಯ ಹೆಗಲೇರಿದೆ. ವಾರಣಾಸಿಯಲ್ಲಿ ಇದೇ ಮಾತನ್ನ ಪ್ರಧಾನಿ ಮೋದಿ ಸಾರಿ ಸಾರಿ ಹೇಳಿದ್ದಾರೆ.
साथियों, देश ने 2047 तक विकसित भारत बनने का लक्ष्य तय किया है। हमें पूरा विश्वास है कि ये लक्ष्य हम जरूर हासिल करेंगे, लेकिन इस यात्रा में हमें कुछ महत्वपूर्ण बातों को हमेशा ध्यान में रखना है। हम देखते हैं दुनिया के कई देश विकास यात्रा में अपनी संस्कृति से कट गए, उन्होंने अपनी परंपराएं भुला दी। भारत में हमें अपनी पुरातन संस्कृति को संरक्षित करके रखना है। हमें ध्यान रखना है, भारत जैसे देश में हमारी संस्कृति केवल हमारी पहचान से ही नहीं जुड़ी है, हमारी संस्कृति ही हमारे सामर्थ्य को मजबूती देती है।
ಸ್ನೇಹಿತರೆ, ಇಲ್ಲಿಗೆ 2 ವರ್ಷಗಳ ಹಿಂದೆ ನಾವೆಲ್ಲ ಒಂದು ಐತಿಹಾಸಿಕ ಕ್ಷಣಕ್ಕೆ ಸಾಕ್ಷಿಯಾಗಿದ್ವು. ಹೊಸ ಸಂಸತ್ ಭವನದ ಲೋಕಾರ್ಪಣೆಯ ಕ್ಷಣಗಳಿವು. ಆಗ ಇಡೀ ಜಗತ್ತಿನ ಕಣ್ಣು ಹೊಸ ಪಾರ್ಲಿಮೆಂಟ್ ಕಟ್ಟಡದ ಜೊತೆ ಭವನದ ಒಳಗೆ ಹಾಕಲಾಗಿದ್ದ ಈ ಚಿತ್ರ ಭೂಪಟದ ಮೇಲೆ ಬಿದ್ದಿತ್ತು. ಇದು ಅಖಂಡ ಭಾರತದ ಮ್ಯಾಪ್. ಅಲ್ಲಿಗೆ ಮೋದಿ 2 ವರ್ಷಗಳ ಹಿಂದೆಯೇ ಅಖಂಡ ಭಾರತದ ಅಶ್ವಮೇಧ ಕುದುರೆಯನ್ನ ಬಿಚ್ಚಿಬಿಟ್ಟು ಸದ್ದಿಲ್ಲದೆ ನಿಗೂಢ ಯುದ್ಧವನ್ನ ಆರಂಭಿಸಿದ್ರು. ಈಗ ಮೋದಿ ಅಖಂಡ ಭಾರತದ ಸಾಕ್ಷಾತ್ಕಾರಕ್ಕೆ ಮುಹೂರ್ತವನ್ನು ಕೂಡ ಫಿಕ್ಸ್ ಮಾಡಿದ್ದಾರೆ. 2047 ಮೋದಿ ಎಳೆದಿರೋ ಗೆರೆ. ಹಾಗಾದ್ರೆ 2047ಕ್ಕೆ ಸನಾತನ ಸಂಸ್ಕೃತಿಯನ್ನ ಅನುಸರಿಸೋ ಅಖಂಡ ಭಾರತ ಮರುಸ್ಥಾಪನೆಯಾಗೋದು ನಿಶ್ಚಿತಾನ ಅಂತ ಕೇಳಿದ್ರೆ ಹೌದು, ಈ ಗುರಿ ಕನಸು ಖಂಡಿತ ಈಡೇರುತ್ತೆ. ಅದಕ್ಕೆ 2 ದಾರಿಗಳಿವೆ. ಒಂದು, ಸುತ್ತಲ ಅಷ್ಟೂ ದೇಶಗಳು ಭಾರತ ಸರ್ಕಾರದ ಆಳ್ವಿಕೆಗೆ ಒಪ್ಪಿ ಬರೋದು. ಮತ್ತೊಂದು, ಭಾರತ ನೇತೃತ್ವದ ಅಖಂಡ ಭಾರತ ಒಕ್ಕೂಟ ಸ್ಥಾಪನೆಯಾಗೋದು. ಅಂದರೆ ನಿಮ್ಮ ನಿಮ್ಮ ಧರ್ಮ ಆಚರಣೆಯನ್ನ ನೀವು ಪಾಲಿಸಿ, ಆದರೆ ಅಖಂಡ ಭಾರತ ನಿಮ್ಮನ್ನ ಕಂಟ್ರೋಲ್ ಮಾಡುತ್ತೆ ಎಂಬ ಷರತ್ತನ್ನ ಹಾಕಿ ಎಲ್ಲ ದೇಶಗಳನ್ನ ಹಿಡಿತಕ್ಕೆ ತಗೊಳ್ಳೋದು. ಸ್ನೇಹಿತರೆ, ಮೋದಿ ಮತ್ತು ಮೋದಿ ಉತ್ತರಾಧಿಕಾರಿಗಳಿಗೆ ಮುಕ್ಕೋಟಿ ದೇವತೆಗಳು ಆ ಶಕ್ತಿ, ಸಾಮರ್ಥ್ಯ, ಶ್ರೀರಕ್ಷೆಯನ್ನ ಕರುಣಿಸಲಿ. ಮತ್ತೆ ಸಿಗೋಣ.